ದೆಹಲಿಯ ಮುಖ್ಯಮಂತ್ರಿ ರೇಖಾ ಗುಪ್ತಾ ಮೇಲೆ ಹಲ್ಲೆ ಮಾಡಲಾಗಿದೆ. ಬೆಳಗ್ಗೆ ಸಿವಿಲ್ ಲೈನ್ಸ್ನಲ್ಲಿರುವ ಅಧಿಕೃತ ನಿವಾಸದಲ್ಲಿ ನಡೆಯುತ್ತಿದ್ದ ಕಾರ್ಯಕ್ರಮದ ವೇಳೆ ದಾಳಿಯೊಂದು ನಡೆದಿದೆ. ಈ ಘಟನೆಯು ರಾಷ್ಟ್ರ ರಾಜಧಾನಿಯಲ್ಲಿ ಭದ್ರತೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. ಸಾಪ್ತಾಹಿಕ ಜನ್ ಸುನ್ವಾಯ್ ಕಾರ್ಯಕ್ರಮದಲ್ಲಿ ರೇಖಾ ಗುಪ್ತಾ ಜನರ ಸಮಸ್ಯೆಗಳನ್ನ ಆಲಿಸುತ್ತಿದ್ರು. ಆಗ ಜೋರಾಗಿ ಕೂಗಾಡುತ್ತಾ ಬಂದ ರಾಜೇಶ್ ಎಂಬ ವ್ಯಕ್ತಿ ರೇಖಾ ಗುಪ್ತಾರನ್ನ ನಿಂದಿಸಿ ಕಪಾಳ ಮೋಕ್ಷ ಮಾಡಿದ. ಈ ಘಟನೆಯಿಂದ ಸ್ಥಳದಲ್ಲಿ ಗೊಂದಲ ಉಂಟಾಯಿತು ಮತ್ತು ಭದ್ರತಾ ಸಿಬ್ಬಂದಿಗಳು ತಕ್ಷಣ ಆರೋಪಿಯನ್ನ ವಶಕ್ಕೆ ಪಡೆದರು. ಆರೋಪಿ ರಾಜೇಶ್ನ ಸಂಬಂಧಿಕನೋರ್ವ ಜೈಲಿನಲ್ಲಿದ್ದಾನೆ. ಆತನ ಬಿಡುಗಡೆಗೆ ಕೋರಿ ಅರ್ಜಿಯೊಂದಿಗೆ ಬಂದಿದ್ನಂತೆ. ಪ್ರಕರಣ ನ್ಯಾಯಾಲಯದಲ್ಲಿದ್ದರೂ ಸಿಎಂ ಬಳಿ ಅರ್ಜಿ ಗುಜರಾಯಿಸಲು ಬಂದಿದ್ದ ರಾಜೇಶ್ ಮೊದಲು ಸಿಎಂ ರೇಖಾ ಗುಪ್ತಾಗೆ ಕೆಲವು ಕಾಗದಗಳನ್ನ ಕೊಟ್ಟಿದ್ದಾನೆ. ಇದ್ದಕ್ಕಿದ್ದಂತೆಯೇ ಕೂಗಾಡಲು ಪ್ರಾರಂಭಿಸಿ ಹೊಡೆದಿದ್ದಾನೆ. ಇಷ್ಟೊಂದು ಭದ್ರತೆ ಇದ್ರೂ ಆರೋಪಿ ಹೇಗೆ ಒಳಬಂದ? ಆರೋಪಿ ಒಬ್ಬನೇ ಬಂದ ಇಲ್ಲವೇ ಆತನ ಜೊತೆ ಬೇರೆ ಯಾರಾದ್ರೂ ಇದ್ರ? ಪ್ರೀ ಪ್ಲಾನ್ ಮಾಡಿಯೇ ಸಿಎಂ ಮೇಲೆ ದಾಳಿ ಮಾಡಿದ್ನ? ದೆಹಲಿ ಪೊಲೀಸರು ಯಾಕೆ ತಕ್ಷಣವೇ ಕ್ರಮ ಕೈಗೊಳ್ಳಿಲ್ಲ? ಮುಖ್ಯಮಂತ್ರಿಯ ಮೇಲೆ ಕೈ ಎತ್ತುವ ಧೈರ್ಯ ಹೇಗೆ ಬಂತು ಎಂದು ಪೊಲೀಸರು ತನಿಖೆ ಮಾಡ್ತಿದ್ದಾರೆ.